ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ವಾದಿರಾಜ್ ಮಾಲೀಕ ವಾದಿರಾಜ್ ಮಾತಾಡ್ತೀನಿ. ಹೊಸ ಡಿಸೈನ್ ನಲ್ಲಿ ಕ್ಯಾಮ್ರಾಮನ್ ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಹೊಸ ಡಿಸೈನ್ ನಲ್ಲಿ ಒಂದು ಜ್ಯುವೆಲರಿ ಬಂದಿದೆ, ನಿಮ್ಗೋಸ್ಕರ ತೋರಿಸ್ತಾ ಇದೀವಿ. ನೋಡಿ ಎಷ್ಟು ಚೆನ್ನಾಗಿರುವಂತ ಡಿಸೈನ್ ಬಂದಿದೆ ಅಂದ್ರೆ ಖುಷಿ ಆಗ್ತೀರಾ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ನೋಡ್ರಿ, ಇಲ್ಲಿ ಕಡಗ ಕಡಗ ಬಂದ್ಬಿಟ್ಟು ತುಂಬಾ ಚೆನ್ನಾಗಿರುವಂತ ಡಿಸೈನ್, ತುಂಬಾ ಗ್ರ್ಯಾಂಡ್ ಆಗಿ ಕಾಣುವಂತದ್ದು. ಲೈಟ್ ವೇಟ್ ಅಲ್ಲಿ ಲೈಟ್ ವೇಟ್ ಅಲ್ಲಿ ಅಂದ್ರೆ ಕೇವಲ ಇಪ್ಪತ್ನಾಲ್ಕು ಗ್ರಾಮ್ ನಲ್ಲಿ nine one six hall mark ಅಲ್ಲಿ ಮಾಡಿಸಿರುವಂತದ್ದು. ತುಂಬಾ ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ. ಇದು ಬೇಕಾ ಅಂದ್ರೆ ಸ್ಕ್ರೀನ್ ಶಾಟ್ ನ ತೆಗೆದಿಟ್ಕೊಂಡಿರಿ, ಬೇಕಾದ್ರೆ ಮಾಹಿತಿನ ಪಡಿಬಹುದು. ಹಾಗೆ ಇನ್ನೂ ಒಂದು ಬಂದ್ಬಿಟ್ಟು ಎಸ್ಪಟಿ ಬ್ರಾಸ್ಲೆಟ್ ಅಂತ ಹೇಳ್ಕೊಂಡು, ಯಾಕಂದ್ರೆ ಸೇಮ್ ನಾನು ಕೂಡ ಅದೇ ತರನೇ ಹಾಕೊಂಡಿದ್ದೀನಿ, ಆ ತರನೇ ಬ್ರಾಸ್ಲೆಟ್ ಮಾಡಿಸಿದಾರೆ ಅವರು ಕೂಡ. ಸೊ ಇದು ನನಕ್ಕಿಂತ ಇದಕ್ಕಿಂತ ದಪ್ಪ ಇದೆ, ಯಾಕಂದ್ರೆ ಇದು ಇಪ್ಪತ್ತೈದು ಗ್ರಾಮ್ ಆದ್ರೆ ಇದು ಮೂವತ್ತು ಗ್ರಾಮ್ ನಲ್ಲಿ ಮಾಡಿಸಿರುವಂತ ಎಸ್ಪಟಿ ಬ್ರಾಸ್ಲೆಟ್. ನೋಡೋಕ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಆಗಿರೋದು. ಇದು eighty five K D M ಅಲ್ಲಿ ಮಾಡ್ಸಿರೋದು. ಈ ತರದ ಆಭರಣ ಬೇಕಾದ್ರೆ ವಾದಿರಾಜ್ ಮಂಡಿಪೇಟೆಗೆ ಬನ್ನಿ. ಹಾಗೆ ಇನ್ನೊಂದು ಫೈನಲ್ ಆಗಿ ಹೇಳ್ಬೇಕು ಅಂದ್ರೆ ಮಾಟಿಲು ಅಂತ ಹೇಳ್ತಾರೆ ಇದಕ್ಕೆ, ಗೆಜ್ಜೆ ಮಾಟಿಲು ಅಂತೇಳಿ. ನಮ್ಮ ಕಸ್ಟಮರ್ ಬಸಣ್ಣ ಅಂತ ಹೇಳ್ಕೊಂಡು ಅವ್ರು ಆರ್ಡರ್ ಕೊಟ್ಟು ಮಾಡಿಸಿದ್ದಾರೆ. ಸೊ ತುಂಬಾ ಚೆನ್ನಾಗಿರುವಂತದ್ದು. ಆರು ಗ್ರಾಮ್ ನಲ್ಲಿ ಸೆವೆಂಟಿ ಫೈವ್ ಹಾಲ್ ಮಾರ್ಕ್ ಅಲ್ಲಿ ಮಾಡಿಸಿರುವಂತ ಡಿಸೈನ್ ನೋಡೋಕ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ. ಇವೆಲ್ಲ ಐಟಮ್ ಬಂದಿರೋದು ನಿಮಗೋಸ್ಕರ, ನಿಮ್ಮ ಪ್ರೀತಿಗೋಸ್ಕರ. ನಿಮ್ಮ ಪ್ರೀತಿ ಸದಾಕಾಲ ನಮ್ಮ ಮೇಲೆ ಹೀಗೆ ಇರ್ಲಿ. ಇವತ್ತಿನವರೆಗೂ ನಿಮ್ಮ ಆಶೀರ್ವಾದದಿಂದ ನಾವು ತುಂಬಾ ಒಳ್ಳೆ ಜೀವನ ಮಾಡ್ತಾ ಇದೀವಿ. ಮುಂದೆ ಕೂಡ ಇದೇ ತರ ನಮ್ಗೆ ಸಪೋರ್ಟ್ ಮಾಡ್ಬೇಕು. ಹಾಗೆ ಹೆಚ್ಚಿನ ಸಮಯದಲ್ಲಿ ನಾವಿರಲ್ಲ ನಮ್ಮ ಅಂಗಡಿಯಲ್ಲಿ, ನಮ್ಮ ಹಳೆಯರು ಪವನ್ ಅವ್ರು ಇರ್ತಾರೆ. ಸೊ ನಮ್ಮ ಟೋಟಲ್ ಫ್ಯಾಮಿಲಿ ಇರುತ್ತೆ. ಎಲ್ಲರೂ ಬನ್ನಿ, ಹೆಚ್ಚಿನ ಮಾಹಿತಿಗೆ ಭೇಟಿ ನೀಡಿ ವಾದಿರಾಜ್ ಮಂಡಿಪೇಟೆ.